ವಿದ್ಯಾರ್ಥಿಗಳೇ, ಈ ದಿವಸ ನಿನ್ನೆ ದಿವಸ ನಡೆದಿರ್ತಕ್ಕಂಥ ಸರಣಿ ಪರೀಕ್ಷೆಯನ್ನು SLC ಪೂರ್ವ ಸಿದ್ಧತಾ ಪರೀಕ್ಷೆಯ ಸರಣಿ 1ರಲ್ಲಿ ಇರ್ತಕ್ಕಂಥ ಕ್ವಶನ್ ಪೇಪರನ್ನು ನಾನು ಇವತ್ತು ತಗೊಂಡಿದ್ದೀನಿ. ಜನವರಿ 26 ಗಣಿತ ವಿಷಯದಲ್ಲಿ ಮೊದಲನೇದಾಗಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇದೆ. ಇಲ್ಲಿ ಎ ಮತ್ತು ಬಿಗಳು ಧನಪೂರ್ಣಾಂಕಗಳಾದಾಗ, ಅಂದರೆ ಎ ಒಂದು ಸಂಖ್ಯೆ ಬಿ ಒಂದು ಸಂಖ್ಯೆ ಆದರೆ ಅಲ್ಲಿಗೆ ಲಾಸ ಇರತಕ್ಕಂಥದ್ದು ಮಾಸ ಇರತಕ್ಕಂಥದ್ದು, ಅಂದರೆ ಎರಡು ಸಂಖ್ಯೆಗಳ ಮಾಸ ಎರಡು ಸಂಖ್ಯೆಗಳ ಲಾಸ is equal to ಮಾಸ ಮತ್ತು ಲಾಸ is equal to into ಯಾವುದಕ್ಕೆ ಸಮನಾಗುತ್ತೆ ಅಂತ ಕೇಳಿದ್ದಾನೆ. ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಎ ಇಂಟು ಬಿ ಆಗ್ತಕ್ಕಂಥದ್ದು. ಅಂದರೆ A into B is equal to H into L ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಭಾಳಷ್ಟರಲ್ಲಿ ತಗೊಂಡಿದ್ದೀನಿ. ಎ ಅಂತಕ್ಕಂಥದ್ದು ಒಂದು ಸಂಖ್ಯೆ, ಬಿ ಅಂತಕ್ಕಂಥದ್ದು ಒಂದು ಸಂಖ್ಯೆ, ಹಾಗೆಯೇ ಮಾಸ ಮತ್ತು ಲಾಸ ಇವೆರಡರ ಗುಣಲಬ್ಧ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ನಿರ್ದೇಶಾಂಕವನ್ನು ಹೊಂದಿರುವ ಬಿಂದುವಿಗಿರುವ ದೂರ ಅಂತ ಕೇಳಿದ್ದಾನೆ. ಮೂಲ ಬಿಂದು ಅಂದ ತಕ್ಷಣ ನಮಗೆ 0, 0. ಹಾಗಾಗಿ ಎಕ್ಸ್ ಮತ್ತು ವೈ ಅಂತಕ್ಕಂಥವು ಯಾವುದೇ ಎರಡು ಸಂಖ್ಯೆಗಳಿರ್ಬೋದು. ಅವುಗಳ ದೂರ ಅಂದ ತಕ್ಷಣವೇ d is equal to square root of x square plus y square ಅಥವಾ ಇನ್ಯಾವುದಾದ್ರೂ ಸಂಖ್ಯೆ ಚರಾಕ್ಷರಗಳಿದ್ದರೆ ಅದು ನಮಗೆ ಆ ಬೆಲೆ ಬರ್ತಕ್ಕಂಥದ್ದು. ಹಂಗಾಗಿಬಿಟ್ಟು ಎ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ನೆಕ್ಸ್ಟ್ ಕ್ವಶನ್ನಲ್ಲಿ ಸೈನ್ 65 ಡಿಗ್ರಿಗೆ ಸಮನಾದದ್ದು ಅಂತ ಕೇಳಿದ್ದಾನೆ. ಇಲ್ಲಿ ಕಾಸ್ 65 ಇದೆ, ಕಾಸ್ 25 ಇದೆ, √3/2, 1/2 ಇದೆ. ನಮಗೆ ಸೈನ್ 65ಗೆ √3/2, 1/2 ನಮಗೆ ಕೋಷ್ಟಕದಲ್ಲಿ ಇಲ್ಲ. ಇದ್ದ ಮೇಲೆ ಕಾಸ್ 65 ಡಿಗ್ರಿ ಅಂತಂದು ಹೇಳಿದರೆ ನಮಗೆ ಬರ್ತಕ್ಕಂಥದ್ದು. ಈಗ ಪೂರಕಗಳು ನಮಗೆ ಗೊತ್ತಿದೆ ಯಾವುದು? Sine A is equal to cos 90 degree minus theta. ಹಾಗೆಯೇ cos A is equal to sine 90 degree minus theta. ಅಂದರೆ ಎರಡು ಲಘು ಕೋನಗಳಾಗಿರ್ತಕ್ಕಂಥದ್ದು, ಅವುಗಳ ಮೊತ್ತ 90 ಡಿಗ್ರಿ ಇರೋದ್ರಿಂದ ಇಲ್ಲಿ ಸೈನ್ 65 ಡಿಗ್ರಿ ಇದೆ ಅಂದರೆ ಅಲ್ಲಿಗೆ ನಮಗೆ ಇನ್ನೊಂದು ಎಷ್ಟಾಗಬೇಕು ಅಂತಕ್ಕಂಥದ್ದು. ಇಲ್ಲಿ 65 ಡಿಗ್ರಿ ಇರತಕ್ಕಂಥದ್ದು 90 degree minus 65, 10, 5, 5, 8ರಲ್ಲಿ ನಮಗೆ ಬರ್ತಕ್ಕಂಥದ್ದು. ಎಂಟರಲ್ಲಿ ಆರು ತಗೊಂಡ್ರೆ 25 ಡಿಗ್ರಿ. ಅಂದರೆ ಇವೆರಡರ ಮೊತ್ತ ಸಮನಾಗಿರ್ತಕ್ಕಂಥದ್ದು. ಅಲ್ಲಿಗೆ ಇಲ್ಲಿ ಸೈನ್ ಎ ಇದೆ ಅಂದರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು cos 90 degree minus t ಆಗುತ್ತೆ. ಆವಾಗ cos 90 degree minus t ಅಂದರೆ cos theta is equal to 25 ಡಿಗ್ರಿಗೆ ಸಮನಾಗಿರ್ತಕ್ಕಂಥದ್ದು. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ನೇರ ವೃತ್ತಪಾದದ ಸಿಲಿಂಡರ್ ಹಾಗೂ ನೇರ ವೃತ್ತಪಾದ ಶಂಕುವಿನ ಪಾದ ಮತ್ತು ಎತ್ತರಗಳು ಸಮನಾಗಿದ್ದರೆ, ಸಿಲಿಂಡರ್ನ ಘನಫಲ 360 ಸೆಂಟಿಮೀಟರ್ ಕ್ಯೂಬ್ ಆದರೆ ಶಂಕುವಿನ ಘನಫಲ ಏನು ಅಂತ ಕೇಳಿದ್ದಾರೆ. ನಮಗೆ ಶಂಕುವಿನ ಘನಫಲವನ್ನು ತಗೊಂಡ್ರೆ V is equal to 1 by 3 pi r square h. ಹಾಗೆಯೇ ಇದು ಶಂಕುವಿದ್ದು. ಹಾಗೆಯೇ ಸಿಲಿಂಡರ್ ತಗೊಂಡ್ರೆ V is equal to pi r square h ಇದೆ. ಆಲ್ರೆಡಿ ಸಿಲಿಂಡರ್ ಬೆಲೆ ಗೊತ್ತಿದೆ ನಮಗೆ. ಸಿಲಿಂಡರ್ ಬೆಲೆ 360 ಸೆಂಟಿಮೀಟರ್ ಕ್ಯೂಬ್ ಆದಮೇಲೆ 1 by 3, 360 centimeter cube ಹಾಕಿದರೆ ಮೂರ ಒಂದಲೇ ಮೂರೆರಡಲೆ, ಅಲ್ಲಿ 120 ಸೆಂಟಿಮೀಟರ್ ಕ್ಯೂಬ್ ಅಂತಕ್ಕಂಥದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇಲ್ಲಿ ಎರಡು ಸರಳರೇಖಾತ್ಮಕ ಸಮೀಕರಣಗಳು ಅಂದರೆ a one x b one y plus c one is equal to zero, a two x plus b two y plus c two is equal to zero ಎಂಬ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಛೇದಿಸಿದರೆ ಇವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೇಳಿದ್ದಾನೆ. ಇಲ್ಲಿ ಕೇಳಿರ್ತಕ್ಕಂಥ ರೇಖೆ ಛೇದಿಸುವ ರೇಖೆ. ಅದರಿಂದ ನಮಗೆ a one by a two not equal to b one by b two, ಈ ಕಂಡೀಷನ್ ಇದ್ದರೆ ಮಾತ್ರ ಛೇದಿಸ್ತಕ್ಕಂಥ ರೇಖೆಗಳು ಬರ್ತವೆ. ಹಂಗಾಗ್ಬಿಟ್ಟು ಸರಿಯಾಗಿರ್ತಕ್ಕಂಥ ಉತ್ತರ a one by a two b one by b two ಆಗುತ್ತೆ. ಹಾಗೆಯೇ a one by a two is equal to b one by b two is equal to c one by c two ಆಗಿದ್ದರೆ ಇದು ಐಕ್ಯಗೊಳ್ತಕ್ಕಂಥ ರೇಖೆ ಆಗುತ್ತೆ. ಇನ್ನೊಂದು a one by a two is equal to b one by b two not equal to c one by c two ಆಗಿದ್ದರೆ ಇದು ಸಮಾಂತರ ರೇಖೆಗಳು ಆಗ್ತಕ್ಕಂಥದ್ದು. ಮೂರು ಕಂಡೀಷನ್ ನಮಗೆ ಗೊತ್ತಿತ್ತು ಅಂದರೆ ಉಳಿದಿರ್ತಕ್ಕಂಥ ಲೆಕ್ಕವನ್ನು ಈಸಿಯಾಗಿ ಮಾಡೋದಕ್ಕೆ ಬರುತ್ತೆ. ನೆಕ್ಸ್ಟ್ ಬಂತು ಪಿ ಆಫ್ ಎ. ಹಾಗೆಯೇ ಇಲ್ಲಿ P of A, P of A bar is equal to ಮೊತ್ತ ಒಂದಾಗಬೇಕು. ಇಲ್ಲಿ P of A already 2 by 3 ಕೊಟ್ಟಿದ್ದಾನೆ, plus P of A bar ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾನೆ. ಅಂದಮೇಲೆ ಈ ಬೆಲೆನ ಈ ಕಡೆ ತಗೊಂಡ್ರೆ P of A bar is equal to one minus two by three is equal to ಮೂರ ಒಂದು ಮೂರು ಮೈನಸ್ ಎರಡು ಬೈ ತ್ರೀ ಅಂದರೆ ಒನ್ ಬೈ ತ್ರೀ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ.
ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ಒಂದು ವೃತ್ತದಲ್ಲಿ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯಗಳ ನಡುವಿನ ಕೋನ ಅಂತ ಕೇಳಿದ್ದಾನೆ. ಆಲ್ರೆಡಿ ನಮಗಿದು ಪ್ರಮೇಯ ಗೊತ್ತಿದೆ ನಮಗೆ. ಒಂದು ವೃತ್ತ, ಒಂದು ಸ್ಪರ್ಶಕ, ಸಾರಿ, ವೃತ್ತ ತಗೊಳ್ಳೋಣ. ಹಾಗೆಯೇ ಸ್ಪರ್ಶಕ ರೇಖೆಯನ್ನು ಎಳೆದ್ರೆ ತ್ರಿಜ್ಯ ಇಲ್ಲಿ ಬರ್ತಕ್ಕಂಥದ್ದು 90 ಡಿಗ್ರಿ ಅಂತಕ್ಕಂಥದ್ದು ನಮಗೆ ಪ್ರಮೇಯದಲ್ಲಿ ನಾವು ಸಾಧನೆ ಮಾಡಿ ನೋಡಿದ್ದೀವಿ. ಅದರಿಂದ ಒಂದು ವೃತ್ತದಲ್ಲಿ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಿಂದ ಎಳೆದ ತ್ರಿಜ್ಯಗಳ ನಡುವಿನ ಕೋನ 90 ಡಿಗ್ರಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಎಕ್ಸ್ 5 12 ವೈ ಈ ಸಮ ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ಬೆಲೆಯು ಕ್ರಮವಾಗಿ ಅಂತ ಕೇಳಿದ್ದಾನೆ. ಎಕ್ಸು 5 12 ವೈ, ಇದು a1, a2, a3, a4. ಅಲ್ಲಿ a2 minus a1, a3 minus a2, a4 minus a3. 5 minus x, 12 minus 5, y minus 12. ಅಲ್ಲಿಗೆ 5 minus x is equal to 12 minus 5, ಇವೆರಡು ತಗೊಳ್ಳೋಣ. ಅಲ್ಲಿಗೆ ಏನು ಬರುತ್ತೆ? 5 minus x is equal to 7 ಆಯಿತು. ಈ ಮೈನಸ್ ಇರೋದ್ರಿಂದ ಪ್ಲಸ್ ಬೇಕು. ಅಲ್ಲಿಗೆ 5 ಮೈನಸ್ 7 ಆದರೆ x is equal to minus 2 ಆಯಿತು. ಹಾಗೆಯೇ ಇನ್ನೊಂದು ಇವೆರಡು ತಗೊಳ್ಳೋಣ. 12 minus 5 is equal to y minus 12, 7 is equal to y minus 12. ಅಲ್ಲಿಗೆ ಮೈನಸ್ 12 ಇದೆ, ಇದು ಈ ಕಡೆ ಬಂತು ಅಂದರೆ 12 plus 7 is equal to y, 19 is equal to y ಆಗುತ್ತೆ. ಅಂದರೆ ಮೈನಸ್ 2 ಪ್ಲಸ್ 19, ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿ ಅಂತಕ್ಕಂಥದ್ದು ನಮಗೆ ಬರುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 96 ಅನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ 96 ಅನ್ನು ನಾವು ತಗೊಂಡ್ರೆ ಇದನ್ನು ನಾವು ಭಾಗಿಸ್ತಾ ಹೋದರೆ 2, 2 ನಾಲ್ಕಲೆ, 2 ಎಂಟ್ಲೆ, 2 ಎರಡ್ಲೆ, 2 ನಾಲ್ಕಲೆ, 2 ಹನ್ನೆರಡಲೆ, 2 ಆರ್ಲೆ, 2 ಮೂರ್ಲೆ, ಹಾಗೆಯೇ 3 ಒಂದ್ಲೆ, 1 2 3 4 5. ಅಂದರೆ 2 to the power of 5 into 3 to the power of 1. ಇದು ನಮಗೆ ಅಪವರ್ತನಗಳ ಗುಣಲಬ್ಧ. ನೆಕ್ಸ್ಟ್ ಬಂತು A n is equal to 2n minus 5 ಈ ಸಮಾಂತರ ಶ್ರೇಣಿಯ 10ನೇ ಪದ ಅಂತ ಕೇಳಿದ್ದಾನೆ. A 10 is equal to 2 to the 2 into 10 minus 5, 20 minus 5 is equal to 15. ಇದು ಉತ್ತರ. ಇಲ್ಲಿ 2, 3, 4, 7 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಮಧ್ಯಬಿಂದು ಸೂತ್ರ ಉಪಯೋಗಿಸಿ. ಅಂದರೆ x2 plus x1 by 2, y2 plus y1 by 2 ಈ ಸೂತ್ರ ತಗೋಬೇಕು. ಇದರಲ್ಲಿ ಮೊದಲನೇದು x1 y1, ಇದು x2 y2. ಅಲ್ಲಿ ಬೆಲೆ ಹಾಕಿದರೆ 4 ಪ್ಲಸ್ 2 6 ಬೈ 2, ಹಾಗೆಯೇ 7 ಪ್ಲಸ್ 3 10 ಬೈ 2. ಅಲ್ಲಿಗೆ ಕ್ಯಾನ್ಸಲ್ ಮಾಡಿದರೆ 3 ಬಿ ಮತ್ತು 5, ಇದು ನಮಗೆ ಉತ್ತರ. Next tan 45 degree minus cot 45 degree ತೊಗೊಂಡ್ರೆ ಟ್ಯಾನ್ 45 ಡಿಗ್ರಿ ಬೆಲೆನೂ 1, ಅದರ ಬೆಲೆನೂ 1, ಎರಡು ಕ್ಯಾನ್ಸಲ್ ಆಗಿ 0 ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು P of x 4x cube plus 5x minus 2 ಇದರ ಮಹತ್ತಮ ಘಾತ ಕೇಳಿದರೆ ಜಾಸ್ತಿ ಇರ್ತಕ್ಕಂಥ ಘಾತ ಸೂಚಿ ಯಾವುದಿರುತ್ತೋ ಅದಿರುತ್ತೆ, ಹಾಗಾಗಿ 3. ನೆಕ್ಸ್ಟ್ ಬಂತು ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ pi into r1 plus r2 into L. Next ಮೂಲ ಸಮಾನುಪಾತತೆಯ ಪ್ರಮೇಯದ ಒಂದು ನಿರೂಪಿಸಿ ಅಂತ ಕೇಳಿದ್ದಾನೆ. ನಿರೂಪಿಸ್ತಕ್ಕಂಥದ್ದು ಅಂದರೆ ಇಲ್ಲಿ ಹೇಳಿಕೆಯನ್ನು ಬರಿಬೇಕಾಗಿರ್ತಕ್ಕಂಥದ್ದು. ತ್ರಿಭುಜದ ಆಲ್ರೆಡಿ ನಾನು ಭಾಳ ಸತಿ ಬರೆದು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಅದರಲ್ಲಿ ಇನ್ನೊಂದು ಸತಿ ತಗೊಳ್ತೀನಿ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಇದು ನಮ್ಮದು ಮೂಲ ಸಮಾನುಪಾತತೆಯ ಪ್ರಮೇಯದ ಹೇಳಿಕೆ ಅಥವಾ ನಿರೂಪಣೆ. ನೆಕ್ಸ್ಟ್ ಬಂತು ತ್ರಿಜ್ಯಗಳ ನಡುವಿನ ಕೋನ ಟೀಟಾ ಇದ್ದರೆ ತ್ರಿಜ್ಯಾಂತರ ಖಂಡದ್ದು ಕೇಳಿದಾನೆ. ಇಲ್ಲಿ ತ್ರಿಜ್ಯಾಂತರ ಖಂಡದ ಸೂತ್ರವನ್ನು ತಗೊಂಡ್ರೆ theta by 360 degree into pi r square. ಇದು ನೆಕ್ಸ್ಟ್ ಒಂದು ಕ್ವಶನು 2 5 8 ಈ ಸಮಾಂತರ ಶ್ರೇಣಿಯ 12 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಮೊತ್ತ ತಗೋಬೇಕು. ಮೊತ್ತ ತಗೊಳ್ಳೋದಾದರೆ ಇಲ್ಲಿ 2 5 8 17th, 2, 5, 8, A ಬೆಲೆ 2, ಡಿ ಬೆಲೆ 3, ಹಾಗೆಯೇ ಎನ್ ಬೆಲೆ 12. ಸೂತ್ರ ತಗೊಂಡ್ರೆ S n is equal to n by 2, 2 a plus n minus 1 into d. ಅಲ್ಲಿಗೆ 12 ಬೈ 2, 2 ಇಂಟು 2, 12 minus 1 into 3 is equal to 6. ಎರಡು ಒಂದಲೇ ಎರಡು ಆರಲೆ, ಎರಡು ಎರಡಲೆ ನಾಲ್ಕು, 11 into 3 is equal to 6. 4 plus 33 is equal to 6 into 37. ಅಲ್ಲಿಗೆ ಏಳಾರು 42, ನಾಲ್ಕು, ಆರು ಮೂರು 18, ನಾಲ್ಕು 22. ಅಲ್ಲಿಗೆ S 12 222 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು ರೂಟ್ ತ್ರೀ ಮೈನಸ್ ಟೂ ಇದೆ. ಇದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ತೋರಿಸಿ ಅಂತ ಕೇಳಿದ್ದಾನೆ. ಇದನ್ನು ತಗೊಳ್ಳೋದಾದರೆ ಇಲ್ಲಿ ರೂಟ್ ತ್ರೀ ಮೈನಸ್ ಟು ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾನೆ. ಇದನ್ನು ನಾವು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಹಾಗೆಯೇ root three minus two is equal to a by b ಆಗುತ್ತೆ. ಅಲ್ಲಿಗೆ a comma b belongs to Z, b not equal to 0. A ಮತ್ತು ಬಿ ಅಂತಕ್ಕಂಥವು ಸಹ ಅವಿಭಾಜ್ಯ ಸಂಖ್ಯೆಗಳು. ಅಂದರೆ ಎ ಮತ್ತು ಬಿ ಅಂತಕ್ಕಂಥವು ಒಂದನ್ನು ಹೊರತುಪಡಿಸಿ ಇನ್ಯಾವುದರಿಂದಲೂ ಕೂಡ ಭಾಗ ಆಗೋದಿಲ್ಲ. Root three minus two is equal to a by b ಆಯಿತು. ಅಲ್ಲಿಗೆ root three is equal to a by b minus two ಈ ಕಡೆ ಬಂದರೆ ಪ್ಲಸ್ ಟೂ ಆಗುತ್ತೆ. Implies root three is equal to a plus two b by b. ಇದು ಪಿ ಬೈ ಕ್ಯೂ ರೂಪದಲ್ಲಿರೋದ್ರಿಂದ ಅಲ್ಲಿಗೆ ಏನು ಬರೀಬೋದು? ಎ ಮತ್ತು ಬಿ ಪೂರ್ಣಾಂಕಗಳಾಗಿರುವುದರಿಂದ a plus two b by b ಇವು ಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಭಾಗಲಬ್ಧ ಸಂಖ್ಯೆ ಆದಮೇಲೆ ರೂಟ್ ತ್ರೀನೂ ಕೂಡ ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ.
ಅಂದಮೇಲೆ ರೂಟ್ ತ್ರೀ ಮೈನಸ್ ಟು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಅಲ್ಲಿಗೆ ರೂಟ್ ತ್ರೀ ಮೈನಸ್ ಟೂ ಒಂದು ಅಭಾಗಲಬ್ಧ ಸಂಖ್ಯೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ನೆಕ್ಸ್ಟ್ ಕ್ವಶನ್ನಲ್ಲಿ ರೂಟ್ ತ್ರೀ ಮೈನಸ್ ಟು ಆಯಿತು. Last x minus two y plus x plus two y is equal to six ಅಂತಕ್ಕಂಥದ್ದು ಇದೆ. ಇದು ನಾನು ನೇರವಾಗಿ ತೊಗೊಂಡ್ಬಿಡ್ತೀನಿ ನಾನು. X minus two y 19, x plus two y is equal to two, x plus two y is equal to six. ಎರಡನ್ನು ಕೂಡಿ ಬಿಡೋಣ. ಕೂಡಿದರೆ two y two y cancel, ಎರಡು ಎಕ್ಸ್, ಆರು ಪ್ಲಸ್ ಎರಡು ಎಂಟು, x is equal to eight by two ಅಂದರೆ ಫೋರ್ ಆಯಿತು. ಈ ಫೋರನ್ನು ಯಾವುದಕ್ಕಾದರೂ ಹಾಕಿದರೆ, ಇಲ್ಲಿ ಹಾಕೋಣ, ಫಸ್ಟ್ನೇ ಇಕ್ವೇಷನ್ ಅಂತ ಇಟ್ಕೊಳ್ಳೋಣ. ಈ ಎರಡು ಫಸ್ಟ್ನೇ ಇಕ್ವೇಷನ್ ತೊಗೊಂಡ್ರೆ four minus two y is equal to two, ಇದು ಈ ಕಡೆ ಬಂತು ಅಂದರೆ minus two four y minus ನಾಲ್ಕು minus two y minus two. ಅಲ್ಲಿಗೆ y is equal to one, x is equal to four, y is equal to one. Next ಬಂತು x square plus x minus two is equal to zero. ವರ್ಗ ಸಮೀಕರಣವನ್ನು ಮೂಲಗಳ, ಸಾರಿ, ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ x square plus x minus two ಈ ಬೆಲೆಯನ್ನು ತಗೊಳ್ಳೋಣ. ಇದರಲ್ಲಿ ಈ ಬೆಲೆಯಲ್ಲಿ x square plus x minus two is equal to zero. ಅಲ್ಲಿಗೆ a x square plus b x plus c is equal to zero. ಅಲ್ಲಿ ಎ ಬೆಲೆ ಒನ್, ಬಿ ಬೆಲೆ ಒನ್, ಸಿ ಬೆಲೆ ಮೈನಸ್ ಟು. ಫಾರ್ಮುಲಾ ಹಾಕಿದರೆ x is equal to minus b plus or minus root of b square minus ನಾಲ್ಕು ಎ ಸಿ ಬೈ ಎರಡು a minus one plus or minus one square minus four into one into minus two, two into one two ಆಯಿತು. ಅಲ್ಲಿಗೆ x is equal to minus one plus or minus one, minus into minus plus, ನಾಲ್ಕೆರಡು ಎಂಟು by two minus one plus or minus root nine by two minus one, ಒಂಬತ್ತರ ವರ್ಗಮೂಲ ಮೂರು ಬೈ ಎರಡು. ಅಲ್ಲಿಗೆ ಎಕ್ಸ್ ಬೆಲೆ ಎರಡು ಬೆಲೆಯಲ್ಲಿ minus one plus three by two ಅಂದರೆ ಟೂ ಬೈ ಟು ಒನ್ ಆಯಿತು. ಇನ್ನೊಂದು minus one minus three by two minus four by two is equal to minus two. ಒಂದು ಒಂದು, ಇನ್ನೊಂದು ಮೈನಸ್ ಎರಡು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.